ನಮಸ್ತೆ ವೀಕ್ಷಕರೇ, Raj Fort City ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಈ ಗಾಡಿದು ಡೀಟೇಲ್ಸ್ ಎಲ್ಲ ನೋಡೋದ್ಮೇಲೆ ನಿಮ್ಗೆ ಏನಾದರೂ ಈ ಗಾಡಿ ಬೇಕು ಅನ್ಸಿದ್ರೆ ಈ ವಿಡಿಯೋ ಕೆಳಗಡೆ ನೋಡಿದರೆ ಸಾಕು, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿ ಅವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಸಹ ಕಾಣಿಸುತ್ತೆ. ವಿಡಿಯೋ ಕೆಳಗಡೆ ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಅಲ್ಲೇನಾದರೂ ಕಾಂಟ್ಯಾಕ್ಟ್ ನಂಬರ್ ಇಲ್ಲ ಅಂದರೆ ಗಾಡಿ ಸೇಲ್ ಆದಮೇಲೆ ಸೇಲ್ ಆಗಿದೆ ಅಂತ ಹಾಕ್ಬಿಟ್ಟು ನಂಬರ್ ಡಿಲೀಟ್ ಮಾಡಿರ್ತೀವಿ. ಕಾಂಟ್ಯಾಕ್ಟ್ ನಂಬರ್ ಇದ್ದರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನು ಫೇಸ್ಬುಕ್ಕಲ್ಲಿ ಮತ್ತು ಇನ್ಸ್ಟಾಗ್ರಾಮಲ್ಲಿ ಏನಾದರೂ ವೀಡಿಯೋ ನೋಡ್ತಿರೋಂಥವ್ರಿಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ. ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ ವಿಸಿಟ್ ಮಾಡಬೇಕಾಗತ್ತೆ. ನಮ್ಮ ಯೂಟ್ಯೂಬ್ ಚಾನಲ್ ಹೆಸರು Raj Fort City ಅಂತ. ಇದೇ ಥರ ನಿಮ್ಮದು ಯಾವುದಾದ್ರೂ ಗಾಡಿ ಸೇಲಿಗಿತ್ತಂದ್ರೂ ಸಹ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಆರಾಮಾಗಿ ಸೇಲ್ ಮಾಡ್ಕೊಬೋದು. ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲೀನ್ ತೆಗೆದ್ಬಿಟ್ಟು ಆ ಗಾಡಿ ಫೋಟೋಸ್ನ ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನಿಮಗೆ ಗಾಡಿ ಫೋಟೋಸ್ ಎಲ್ಲ ಕಳ್ಸೋಕ್ಕೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು ಅಂದರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದ್ರೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರು ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಯಾಕಂದರೆ ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಅಷ್ಟೇ. ನಿಮ್ಮ ಗಾಡಿ ಸೇಲಿಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋಸ್ ಕಳಿಸಿದ್ರೆ ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಯೂಟ್ಯೂಬಲ್ಲೇ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಏನಾದರೂ ಹೇಳೋದಿತ್ತಂದರೆ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿ, ನಾವು ನಿಮಗೆ ರಿಪ್ಲೈ ಮಾಡ್ತೀವಿ. ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿರ್ತಾರೆ, ಅವ್ರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ವಿಡಿಯೋನ ಪೂರ್ತಿಯಾಗಿ ನೋಡಿ.
ಹೇಳಿ ಸರ್, ಯಾವ್ದು ಗಾಡಿ ಅದು?
Sir Ertiga, Maruti Suzuki Ertiga sir ಅದು.
ಎರ್ಟಿಗಾ. ಎರ್ಟಿಗಾದಲ್ಲಿ ಯಾವುದು?
V D I.
Diesel engine ಗಾಡಿ.
ಹೌದು ಸರ್, ಡೀಸೆಲ್ ಇಂಜಿನು.
ಮಾಡಲು?
ಸರ್, ಮಾಡಲು ಎರಡು ಸಾವಿರದ ಹದಿಮೂರು.
ಹ್ಞೂ.
ಗಾಡಿ ಬಂದು ಮೂರನೇ ಓನರ್ ಮೇಲಿದೆ.
ಓಕೆ.
ಹ್ಞೂ ಎಫ್ ಸಿ ಬಂದು ಎರಡು ಸಾವಿರದ ಇಪ್ಪತ್ತೆಂಟು ಹತ್ತನೇ ತಿಂಗಳವರೆಗೂ ಎಫ್ ಸಿ ಇದೆ ಸರ್.
ಓಕೆ.
ಇನ್ಶೂರೆನ್ಸ್ ಒಂದು ಒಂದೂವರೆ ತಿಂಗಳು ಒಂದು ತಿಂಗಳು ಇದೆ ಸರ್ ಇನ್ಶೂರೆನ್ಸು.
ಓಕೆ.
ಹ್ಞೂ ಗಾಡಿ ಪೂರ್ತಿ ಗುಡ್ ಕಂಡೀಷನ್ ಇದೆ ಸರ್.
ಕಿಲೋ ಕಿಲೋಮೀಟ್ರ್ ಎಷ್ಟು ಓಡಿದೆ ಸರ್ ಗಾಡಿ?
ಸರ್, ಕಿಲೋಮೀಟ್ರ್ ಒಂದು ಲಕ್ಷ ಚಿಲ್ಲರೆ ಓಡಿದೆ ಸರ್.
ಓಕೆ, ಈಗ ಗಾಡಿ ಟೈರ್ ಪರ್ಸೆಂಟೇಜು?
ಹ್ಞೂ ಸರ್, ಟೈರ್ ಹೊಸದಿರೋದು ಅಯ್ಯ ನಾಲ್ಕು.
ನಾಲ್ಕು ಹೊಸವಿದ್ದಾವೆ.
ಹ್ಞೂ.
ಓಕೆ, ಗಾಡಿ ಏನು ರೀಪೇಂಟ್ ಆಗಿದೆಯಾ ಅಥವಾ ಏನಾದರೂ ಜಾಸ್ತಿ ಡೆಂಟು ಸ್ಕ್ರ್ಯಾಚು?
ಇಲ್ಲ ಇಲ್ಲ ಸರ್, ಇಲ್ಲ ಇಲ್ಲ, ಟಚಪ್ ಟಚಪ್ ಆಗಿದೆ ಅಷ್ಟೇ, ರೀಪೇಂಟ್ ಏನಾಗಿಲ್ಲ.
ಹ್ಞೂ.
ಒಂದು ಲಕ್ಷದ ನಲ್ವತ್ತೆರಡು ಸಾವಿರ ಗಾಡಿ ಓಡಿದೆ ಸರ್.
ಓಕೆ.
ಹ್ಞೂ.
ಗಾಡಿ ಇಂಜಿನ್ ಕೆಲಸನೂ ಏನಿಲ್ವಾ?
ಏನಿಲ್ಲ ಸರ್, ಗಾಡಿ ಭಾಳ ಗುಡ್ ಕಂಡೀಷನ್ ಇದೆ.
ಓಕೆ, ಗಾಡಿ ಒಳಗಡೆ ಏನೇನು ಬರುತ್ತೆ ಇದರಲ್ಲಿ?
ಹ್ಞೂ ಸರ್, ಒಳಗಡೆ ಸೀಟ್ ಕವರ್ಸು ಎಲ್ಲ ಹೊಸಾದಿದೆ.
ಹ್ಞೂ.
ಆಮೇಲೆ ಆ್ಯಂಡ್ರಾಯ್ಡ್ ಮ್ಯೂಸಿಕ್ ಸಿಸ್ಟಮ್ ಇದೆ.
ಓಕೆ.
ಹ್ಞೂ.
A C, power steering, power window?
ಗಾಡಿ Suspension ಕೆಲಸ ಆಗಲಿ. ಸರ್, ಹೇಳಿ sir.
A C, power steering, power window ಎಲ್ಲ ಓಕೆ ಇದಾವಾ?
A C, power steering, power window ಎಲ್ಲ ವರ್ಕಿಂಗ್ ಕಂಡೀಷನ್ ಇದೆ.
ಹ್ಞೂ.
ಹ್ಞೂ ಎ ಸಿ ಚಿಲ್ಡಾಗಿ ವರ್ಕ್ ಆಗ್ತಾ ಇದೆ. ಗಾಡಿ ಗುಡ್ ಕಂಡೀಷನ್ ಇದೆ ಸರ್, ನೀಟಾಗಿದೆ ಗಾಡಿ.
ಓಕೆ, ಈಗ ಗಾಡಿ ತಗೊಂಡು ಡೀಸೆಲ್ ಹಾಕ್ಸ್ಕೊಂಡು ಓಡಿಸ್ಕೊಬೋದು, ಏನು ಸಮಸ್ಯೆ ಇಲ್ಲ?
ಹ್ಞೂ ಎಕ್ಸ್ಟ್ರಾ ಇಲ್ಲ ಸರ್, ಆ ಥರ ಏನಿಲ್ಲ. ಗಾಡಿ ತೊಗೊಂಡವರು ಆರಾಮಾಗಿ ಓಡಿಸ್ಕೋಬೋದು ಸರ್.
ಓಕೆ, ಡಾಕ್ಯುಮೆಂಟ್ಸ್ ಎಲ್ಲ ಒರಿಜಿನಲ್ ಇದಾವೆ ನಿಮ್ಮ ಕಡೆ?
ಎಲ್ಲ ಒರಿಜಿನಲ್ ಡಾಕ್ಯುಮೆಂಟ್ಸ್ ನನ್ನ ಕಡೆನೇ ಇದೆ ಸರ್.
ಓಕೆ, ಗಾಡಿ ಇರೋ ಲೊಕೇಶನ್ ಸರ್ ಅದು?
ಹ್ಞೂ ಸರ್, ಗಾಡಿ ಬಂದು ತುಮಕೂರು ಸಿಟಿ.
ಓಕೆ, ಏನು ಹೇಳ್ತೀರಾ ಗಾಡಿ ರೇಟು?
ಸರ್, ನಾಲ್ಕು ಎಪ್ಪತ್ತು ಹೇಳ್ತಾ ಇದ್ದೀನಿ.
ಹಾಂ.
ಮುಂದೆ ಬಂದರೆ ಹೆಚ್ಚು ಕಡಿಮೆ ಮಾಡಿ ಕೊಡ್ತೀನಿ sir.
Okay, C C condition ಗಾಡಿ ಕೊಡ್ತೀರಾ?
ಹ್ಞೂ ಸಿ ಸಿ ಕಂಡೀಷನ್ ಗಾಡಿ ಕೊಡ್ತೀನಿ ಸರ್.
ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿರಲಾ?
ಹೌದು ಸರ್, ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿ.